ನಮಸ್ಕಾರ, ನಾನು ಸಿ.ಜಿ. ಪಾರೆ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ವಿಜಯಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷ. ಇವತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಸುಮಾರು ದಿನಗಳಿಂದ ನೆನೆಗುದಿಗೆ ಬಿದ್ದಿರತಕ್ಕಂಥ ಜ್ಯೇಷ್ಠತೆ ಪಟ್ಟಿಯನ್ನು ಮಾನ್ಯ ನ್ಯಾಯಾಲಯವು ಇವತ್ತು ಅಂತಿಮ ಆದೇಶವನ್ನು ಹೊರಡಿಸುತ್ತದೆ. ಈ ಒಂದು ಆದೇಶವು ಕರ್ನಾಟಕ ರಾಜ್ಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಘಟಕವು ಮಾನ್ಯ ರಾಜ್ಯಾಧ್ಯಕ್ಷರನ್ನದ ಸ್ವಾಗತಿಸಿದಂತೆ ನಾನು ಕೂಡ ಈ ಒಂದು ಆದೇಶವನ್ನು ಇವತ್ತು ಸ್ವಾಗತಿಸುತ್ತೇನೆ. ಹಾಗೆ ಈ ಒಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಜ್ಯೇಷ್ಠತೆ ಪಟ್ಟಿಯನ್ನು ಅಂತಿಮಗೊಳಿಸಿರುವುದಕ್ಕೆ ವಿಶೇಷ ಕಾಳಜಿಯನ್ನು ವಹಿಸಿ ಮಾನ್ಯ ಗೌರವಾನ್ವಿತ ಇಲಾಖೆಯ ಸಚಿವರಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಸಾಹೇಬರು ವಿಶೇಷ ಕಾಳಜಿಯನ್ನು ವಹಿಸಿ ಇವತ್ತು ಅಂತಿಮ ಆದೇಶವನ್ನು ಆಗೋದಕ್ಕೆ ಸಹಕರಿಸ್ತಕ್ಕಂಥದ್ದು ಅವರಿಗೆ ಕರ್ನಾಟಕ ರಾಜ್ಯ ಪಂಚಾಯಿತಿ ಅಭಿವೃದ್ಧಿ ಕ್ಷೇಮಾಭಿವೃದ್ಧಿ ಸಂಘವು ಅವರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಾಗ ಸಲ್ಲಿಸುತ್ತೇವೆ. ಹಾಗೂ ಇದರ ಜೊತೆಗೆ ಇಲಾಖೆಯ ಹಿರಿಯ ಅಧಿಕಾರಿಗಳಿರ್ತಕ್ಕಂಥ ACS ಸಾಹೇಬರು, ಮಾನ್ಯ ಡಿ ರಂದೀಪ್ ಸಾಹೇಬರು ಹಾಗೂ ಮಾನ್ಯ ಆಯುಕ್ತರಾಗಿರ್ತಕ್ಕಂಥ ಅರುಂಧತಿ ಚಂದ್ರಶೇಖರ ಮೇಡಮ್ ಅವರು, ಇದರ ಜೊತೆಗೆ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳು ಕೂಡ ಏನದ ಶ್ರಮಿಸಿದ್ದಾರೆ. ಅವರಿಗೂ ಕೂಡ ಸಂಘದ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಾಗ ಸಲ್ಲಿಸಿ, ಏನು ಇವತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಜ್ಯೇಷ್ಠತೆ ಪಟ್ಟಿಯನ್ನು ಅಂತಿಮವಾಗಿದೆ, ಆದಷ್ಟು ಬೇಗನೆ ಕೂಡ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮುಂಬಡ್ತಿಯನ್ನು ಸಿಗಲಿ ಅಂತಕ್ಕಂಥದ್ದನ್ನು ಆಶಿಸಿ, ಆದಷ್ಟು ಬೇಗನೆ ಬಡ್ತಿಯನ್ನು ನೀಡಲಿ ಅಂತಕ್ಕಂಥದ್ದೊಂದು ಸಂಘದ ಪರವಾಗಿ ಮತ್ತು ಎಲ್ಲ ಪಂಚಾಯಿತಿ ಅಭಿವೃದ್ಧಿಗಳ ಪರವಾಗಿ ಮಾನ್ಯ ಸಚಿವರಿಗೂ ಹಾಗೂ ಮಾನ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಕೂಡ ವಿನಂತಿಯನ್ನು ಮಾಡಿಕೊಳ್ತೇನೆ. ಆದ್ದರಿಂದ ಬಹುದಿನಗಳಿಂದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಒಂದು ಬಡ್ತಿ ಇಲ್ಲದೆ ಇರತಕ್ಕಂಥದ್ದು ನಾವು ಹಾಗೇ ಇದ್ದೀವಿ. ಸೊ ಆದ್ದರಿಂದ ಬೇಗನೆ ಬಡ್ತಿ ಸಿಗಲಿ ಅಂತಕ್ಕಂಥದ್ದನ್ನು ಆಶಿಸಿ, ಆದಷ್ಟು ಬೇಗನೆ ಕೆಲಸ ಆಗಲಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಕೂಡ ಎಲ್ಲರಿಗೂ ಬಡ್ತಿಯನ್ನು ಸಿಗಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಾಗ ಆಶಿಸಿ, ಮತ್ತೊಮ್ಮೆ ಮಾನ್ಯ ಸಚಿವರಿಗೂ ಇಲಾಖೆಯ ಹಿರಿಯ ಅಧಿಕಾರಿಗಳು ಕೂಡ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಬೇಗನೆ ಈ ಒಂದು ಬಡ್ತಿ ಪ್ರಕ್ರಿಯೆಯನ್ನು ಮುಗಿಸಿ ಎಲ್ಲರಿಗೂ ಬಡ್ತಿಯನ್ನು ಕೊಡಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಾಗ ಅವರಿಗೆ ವಿನಂತಿಸಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.